ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಸಚಿನ್ ಹೆಮ್ಮಕ್ಕಿ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕೆಆರ್ಎಸ್ಗೆ ಸಿಎಂ ಸಿದ್ದರಾಮಯ್ಯ ಬಾಗಿನಾರ್ಪಣೆ. ಕಾವೇರಿ ಮಾತೆ ಪ್ರತಿಮೆ ಮುಂದೆ ವೇದಿಕೆ ಕಾರ್ಯಕ್ರಮ. ಡಿಸಿಎಂ ಡಿಕೆಶಿ, ಚೆಲುವರಾಯಸ್ವಾಮಿ ಸೇರಿದಂತೆ ಹಲವರು ಭಾಗಿ. ಕೆಲವೇ ಕ್ಷಣಗಳಲ್ಲಿ ಸುರ್ಜೇವಾಲಾ ಹೈ ವೋಲ್ಟೇಜ್ ಮೀಟಿಂಗ್. ಏಳು ಶಾಸಕರ ಜೊತೆ ಒನ್ ಟು ಒನ್ ಚರ್ಚೆ. ಸಮಸ್ಯೆ ಆಲಿಸಿ ಉಸ್ತುವಾರಿ ಮದ್ದು. ಸುರ್ಜೇವಾಲಾ ಬುಲಾವ್ಗೆ ರಾಜು ಕಾಗೆ don't care. ಪೂರ್ವ ನಿಯೋಜಿತ ಕಾರ್ಯಕ್ರಮ ಹಿನ್ನೆಲೆ ಸಭೆಗೆ ಗೈರು. ನಾಳೆ ಬೆಳಗ್ಗೆ ಉಸ್ತುವಾರಿ ಭೇಟಿಗೆ ಶಾಸಕ ನಿರ್ಧಾರ. ಸಿದ್ದರಾಮಯ್ಯ ವಿರುದ್ಧ ಮೂಡಾ ಹಗರಣ ಪ್ರಕರಣ ಕ್ರಿಮಿನಲ್ ಕೇಸ್ ದಾಖಲಿಸಲು ಸ್ನೇಹಮಯಿ ಅರ್ಜಿ ಸಲ್ಲಿಕೆ. ಇಂದು ಮಧ್ಯಾಹ್ನಕ್ಕೆ ವಿಚಾರಣೆ ಮುಂದೂಡಿದ ಕೋರ್ಟ್. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತ ಪ್ರಕರಣ ಹೆಚ್ಚಳ. ಆರೋಗ್ಯ ಇಲಾಖೆಯಿಂದ ಟೆಕ್ನಿಕಲ್ ಕಮಿಟಿ ರಚನೆ. ತಜ್ಞರ ತಂಡದಿಂದ ಹಾರ್ಟ್ ಅಟ್ಯಾಕ್ ಬಗ್ಗೆ ಅಧ್ಯಯನ. ಕನ್ನಡಿಗರ ಜೀವನಾಡಿ ಅಂದ್ರೆ ಅದು ಕನ್ನಂಬಾಡಿ ಜಲಾಶಯ. ಇನ್ನು ಕನ್ನಂಬಾಡಿಗೆ ಸಿಎಂ ಬಾಗಿನ ಅರ್ಪಿಸ್ತಾರೆ. ಇನ್ನೊಂದು ಕಡೆ ಕೆಆರ್ಎಸ್ಗೆ ಸಿಎಂ ಸಿದ್ದರಾಮಯ್ಯ ಬಾಗಿನ ಅರ್ಪಣೆ ಮಾಡಿದ್ರು. ಇದು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿರುವಂತಹ ಕನ್ನಂಬಾಡಿ ಜೀವನಾಡಿ. ಇದು ಕೆಆರ್ಎಸ್ಗೆ ಸಿಎಂ ಸಿದ್ದರಾಮಯ್ಯ ಬಾಗಿನ ಅರ್ಪಣೆ ಮಾಡಿದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿರುವಂತಹ ಕೆಆರ್ಎಸ್ ಡ್ಯಾಮ್. ಇನ್ನು ಕೆಆರ್ಎಸ್ಗೆ ಬಾಗಿನ ಅರ್ಪಣೆ ಮಾಡಿದ್ರು ಸಿಎಂ ಸಿದ್ದರಾಮಯ್ಯ. ಇನ್ನು ಸಿದ್ದರಾಮಯ್ಯಗೆ ಡಿಸಿಎಂ ಡಿಕೆ ಶಿವಕುಮಾರ್, ಕೃಷಿ ಸಚಿವ ಚೆಲುವರಾಯಸ್ವಾಮಿ, ಮಹದೇವಪ್ಪ, ಬೋಸರಾಜು ಸೇರಿದಂತೆ ಅನೇಕ ಜನ ಕಾಂಗ್ರೆಸ್ನ ನಾಯಕರು ಸಾಥ್ ಕೊಟ್ಟರು. ಜೊತೆಗೆ ವೆಂಕಟೇಶ್ ಸೇರಿದಂತೆ ಹಲವರಿಂದ ಸಿದ್ದರಾಮಯ್ಯಗೆ ಇಲ್ಲಿ ಸಾಥ್ ಕೊಟ್ಟಿದ್ದಾರೆ. ಯಾಕಂದ್ರೆ ಜೂನ್ ತಿಂಗಳಲ್ಲಿ ಆ ಭರ್ತಿಯಾಗಿರುವಂಥದ್ದು ಅಂದರೆ ಬಹಳ ವಿಶೇಷತೆಯಿಂದ ಕೂಡಿದೆ. ಅದರಲ್ಲೂ ಜೊತೆ ಅದರಲ್ಲೂ ಬಹಳ ಮುಖ್ಯವಾಗಿ ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಹದಿನಾಲ್ಕು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಿ ಎಂ ಸಿದ್ದರಾಮಯ್ಯನವರೇ ಬಾಗಿನ ಅರ್ಪಿಸಿದ್ರು. ಈಗ ಮತ್ತೆ ಅವರಿಗೆ ಅವಕಾಶ ಸಿಕ್ಕಿದೆ. ಅದರಲ್ಲೂ ಕೂಡ ಜೂನ್ ತಿಂಗಳಲ್ಲಿ ಭರ್ತಿಯಾಗಿರುವಂಥದ್ದು ಬಹಳ ವಿಶೇಷ. ಜೂನ್ ತಿಂಗಳಲ್ಲಿ ಬಹಳ ವರ್ಷಗಳ ಹಿಂದೆ ಈ ಕೆ ಆರ್ ಎಸ್ ಡ್ಯಾಮ್ ಭರ್ತಿಯಾಗಿತ್ತು. ಸಾಕಷ್ಟು ವರ್ಷಗಳ ನಂತರ ಈಗ ಮತ್ತೆ ಈ ಕ ಜಲಾಶಯ ಈಗ ಭರ್ತಿಯಾಗಿದೆ. ಅದರಲ್ಲೂ ಕೂಡ ಸಿದ್ದರಾಮಯ್ಯನವರು ಒಟ್ಟು ನಾಲ್ಕು ಬಾರಿ ನಾಲ್ಕು ಬಾರಿ ಬಾಗಿನ ಅರ್ಪಿಸಿರುವಂತಹ ಹೆಗ್ಗಳಿಕೆಗೂ ಕೂಡ ಸಿದ್ದರಾಮಯ್ಯನವರು ಪಾತ್ರರಾಗ್ತಾ ಇದ್ದಾರೆ. ಈಗಾಗಲೇ ಹೇಳಿದಾಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಿದ್ದರಾಮಯ್ಯನವರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದರು. ಅದಾದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರಲ್ಲೂ ಕೂಡ ಬಾಗಿನ ಅರ್ಪಿಸಿದ್ರು, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲೂ ಬಾಗಿನ ಅರ್ಪಿಸಿದ್ರು. ಈಗ ನಾಲ್ಕನೇ ಬಾರಿಗೆ, ಬರೋಬ್ಬರಿ ನಾಲ್ಕನೇ ಬಾರಿಗೆ ಸಿದ್ದರಾಮಯ್ಯನವರು ಬಾಗಿನ ಅರ್ಪಿಸಿರುವಂತಹ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ.
ಜಿ ಮಾದೇಗೌಡ ಸನ್ಮಾನ್ಯ
ದೃಶ್ಯಾವಳಿಯಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ, ತಳಿರು ತೋರಣಗಳಿಂದ ಕಂಗೊಳಿಸ್ತಾ ಇದೆ.
ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎಂಟು ಅಡಿ ಎತ್ತರವಿರುವ.
ವೇದಿಕೆಯೂ ಕೂಡ ಬಹಳ ಅಚ್ಚುಕಟ್ಟಾಗಿ ಸಿದ್ಧಪಡಿಸಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯನವರಿಗೆ D C M D K Shivakumar ಸೇರಿದಂತೆ ಮಹದೇವಪ್ಪ, ಬೋಸರಾಜು, ಕೃಷಿ ಸಚಿವ ಚೆಲುವರಾಯಸ್ವಾಮಿ ಸೇರಿದಂತೆ ಅನೇಕರು ಸಾಥ್ ಕೊಟ್ಟಿದ್ದಾರೆ. ಇನ್ನು ಇತಿಹಾಸದಲ್ಲೇ ಮೊದಲ ಬಾರಿಗೆ ಜೂನ್ನಲ್ಲಿ ಡ್ಯಾಮ್ ಭರ್ತಿಯಾಗಿದೆ. ಡ್ಯಾಮ್ ಭರ್ತಿ ಆಗಿಲ್ಲ ಅಂತಿಲ್ಲ, ಆದ್ರೆ ಜೂನ್ನಲ್ಲಿ ಭರ್ತಿಯಾಗಿರೋದು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ. ಜೂನ್ನಲ್ಲಿ ಬಾಗಿನ ಅರ್ಪಿಸಿದ ಮೊದಲ ಸಿಎಂ ಎಂಬ ಹೆಗ್ಗಳಿಕೆಗೂ ಕೂಡ ಸಿದ್ದರಾಮಯ್ಯನವರು ಪಾತ್ರರಾಗಿದ್ದಾರೆ. ಒಂದು ನೂರ ಇಪ್ಪತ್ನಾಲ್ಕು ಅಡಿಯಷ್ಟು ಭರ್ತಿಯಾಗಿದೆ ಇಲ್ಲಿವರೆಗೂ ಅನ್ನುವಂತಹ ಮಾಹಿತಿ ಇದೆ. ಜೊತೆಗೆ ಹಸಿರು ತೋರಣಗಳಿಂದ, ತಳಿರು ತೋರಣಗಳಿಂದ ಈಗ ಡ್ಯಾಮ್ ಕಂಗೊಳಿಸ್ತಾ ಇದೆ, ಮಧುವಣಗಿತ್ತಿಯಂತೆ ಕಂಗೊಳಿಸ್ತಾ ಇದೆ. ಕೆ ಆರ್ ಎಸ್ ಡ್ಯಾಮ್ ಮೇಲೆ ಈಗ ಕನ್ನಡದ ಬಾವುಟಗಳು ರಾರಾಜಿಸ್ತಾ ಇದ್ದಾವೆ. ಇದೇ ಮೊದಲ ಬಾರಿಗೆ ಜನಪದ ಕಲಾ ತಂಡಗಳ ಮೆರುಗು ಅಲ್ಲಿ ಕಾಣಬಹುದು. ಇತಿಹಾಸದಲ್ಲೇ ಮೊದಲ ಬಾರಿಗೆ ಜೂನ್ನಲ್ಲೇ ಡ್ಯಾಮ್ ಭರ್ತಿಯಾಗಿರುವಂಥದ್ದು. ಅದ್ರ ಜೊತೆಗೆ ಜೂನ್ನಲ್ಲೇ ಒಬ್ಬರು ಮುಖ್ಯಮಂತ್ರಿ ಬಾಗಿನ ಅರ್ಪಿಸಿರುವಂತಹ ಹೆಗ್ಗಳಿಕೆಗೆ ಸಿದ್ದರಾಮಯ್ಯನವರು ಪಾತ್ರರಾಗಿದ್ದಾರೆ. ಯಾಕಂದ್ರೆ ಈ ಹಿಂದೆ ಎಲ್ಲ ಜೂನ್ ನಂತರ ಭರ್ತಿ ಆಗ್ತಾ ಇತ್ತು. ಯಾಕಂದ್ರೆ ಮಾ ಈ ಸಲ ಮುಂಗಾರು ಕೂಡ ಹತ್ತು ದಿನ ಮುಂಚಿತವಾಗಿ ರಾಜ್ಯಕ್ಕೆ ಎಂಟ್ರಿ ಕೊಟ್ಟಿದೆ, ಎಂಟು ದಿನ ಮುಂಚಿತವಾಗಿ ಕೇರಳಕ್ಕೆ ಎಂಟ್ರಿ ಕೊಡ್ತು. ಹಾಗಾಗಿ ಈ ಸಲ ಮುಂಗಾರು ಪ್ರಾರಂಭ ಆಗಿದ್ದು ಬೇಗನೆ. ವಾಡಿಕೆ ಪ್ರಕಾರ ಜೂನ್ ಹದಿನೈದರ ಮೇಲೆ ಮುಂಗಾರು ಪ್ರಾರಂಭ ಆಗ್ತಾ ಇತ್ತು. ಆದರೆ ಈಗ ಹತ್ತು ದಿನ ಮುಂಚಿತವಾಗಿಯೇ ಮುಂಗಾರು ಒಂದು ಕಡೆ ಎಂಟ್ರಿ ಕೊಡ್ತು. ಅನೇಕ ಜಲಾಶಯಗಳು ಕೂಡ ಈಗ ತುಂಬಿ ತುಳುಕಾಡ್ತಾ ಇದ್ದಾವೆ. ಅದರಲ್ಲೂ ಬಹಳ ಮುಖ್ಯವಾಗಿ ಕೆ ಆರ್ ಎಸ್ ಡ್ಯಾಮ್. ಈ K R S Mandya, Mysuru, ಇನ್ನು ಕಡೆ ರಾಮನಗರ ಆ ಭಾಗದ ಜನರಿಗೂ ಸಾಕಷ್ಟು ನೀರಿನ ಅನುಕೂಲ ಆಗೋದ್ರ ಜೊತೆ ಜೊತೆಗೆ ಬೆಂಗಳೂರಿನ ಜನರಿಗೂ ಸಾಕಷ್ಟು ಅನುಕೂಲ ಆಗ್ತಾ ಇದೆ. ಅದರಲ್ಲೂ ಜೂನ್ ತಿಂಗಳಲ್ಲಿ ಭರ್ತಿ ಆಗಿದ್ದು ಬಹಳ ಕಮ್ಮಿ. ಯಾಕಂದರೆ ಜೂನ್ ತಿಂಗಳಲ್ಲಿ ಈ ಹಿಂದೆ ಅನೇಕ ವರ್ಷಗಳ ಹಿಂದೆ ಭರ್ತಿಯಾಗಿತ್ತು. ಅದಾದ ನಂತರ ಇತ್ತೀಚಿನ ವರ್ಷಗಳಲ್ಲಿ ಇದೇ ಮೊದಲು ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಸಿದ್ದರಾಮಯ್ಯನವರಿಗೆ ಒಂದು ಸಿಕ್ಕಿರುವಂತಹ ಅವಕಾಶ ಬಾಗಿನ ಅರ್ಪಿಸಲಿಕ್ಕೆ ಸಾಕಷ್ಟು ಜನ ಸಚಿವರುಗಳು, ಕಾಂಗ್ರೆಸ್ ನಾಯಕರುಗಳು ಎಲ್ಲರೂ ಕೂಡ ಅಲ್ಲಿ ಸಾಕ್ಷಿಯಾಗಿದ್ದಾರೆ.
ಸೆಪ್ಟೆಂಬರ್ ಕ್ರಾಂತಿ, ಕಾಂಗ್ರೆಸ್ನ ಪ್ರಮುಖ ಸಚಿವರು ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಹೊತ್ತಿಸಿದಂತಹ ಬೆಂಕಿ. ಹಾಗಾದ್ರೆ ಸೆಪ್ಟೆಂಬರ್ನಲ್ಲಿ ಕ್ರಾಂತಿ ಆಗುತ್ತಾ? ಆ ಕ್ರಾಂತಿ ಯಾವ ಬದಲಾವಣೆ ಆಗುತ್ತೆ ಅಂತ ಸಹಜವಾಗಿ ರಾಜ್ಯದ ಜನ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಇದು ಬಿಜೆಪಿ ಜೆಡಿಎಸ್ ನಾಯಕರು ಹೇಳಿರುವಂತಹ ಮಾತಲ್ಲ, ಕಾಂಗ್ರೆಸ್ನ ಪ್ರಮುಖ ಸಚಿವರು ಸಹಕಾರ ಸಚಿವ ಕೆ ಎನ್ ರಾಜಣ್ಣ ಹೇಳಿರುವಂತಹ ಮಾತಿಂದ ಒಂದು ಕಡೆ ಪಕ್ಷದ ಒಳಗೆ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗ್ತಾ ಇದೆ. ಇನ್ನೊಂದು ಕಡೆ ಬೆಂಗಳೂರಿಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಮಿಸಿದ್ದಾರೆ. ಬೆಂಗಳೂರಿಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಈಗ ಆಗಮಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಗಳು ಸುರ್ಜೇವಾಲಾಗೆ ಎಐಸಿಸಿ ಮತ್ತು ಕೆಪಿಸಿಸಿ ಸದಸ್ಯರಿಂದ ಸ್ವಾಗತ ಮಾಡಿದ್ರು. ಕೆಲವೇ ಕ್ಷಣಗಳಲ್ಲೇ ಸುರ್ಜೇವಾಲಾ ಶಾಸಕರೊಂದಿಗೆ ಸಭೆ ಮಾಡ್ತಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಶಾಸಕರ ಜೊತೆ ಒನ್ ಟು ಒನ್ ಚರ್ಚೆ ಮಾಡ್ತಾರೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ. ಇವತ್ತು ಒಟ್ಟು ಎಂಟು ಶಾಸಕರ ಜೊತೆ ಸುರ್ಜೇವಾಲಾ ಮಾತುಕತೆ. ಒಂದು ಕಡೆ ಬೆಂಗಳೂರಿಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಮಿಸಿದ್ದೆ ಶಾಸಕರ ಅಸಮಾಧಾನಕ್ಕೆ ಮದ್ದು ಅರಿಯುವ ಕೆಲಸಕ್ಕೆ. ಅನೇಕ ಶಾಸಕರು ಈಗ ಬಹಿರಂಗವಾಗಿ ಅಸಮಾಧಾನ ಹೊರಗಡೆ ಹಾಕ್ತಾ ಇದ್ದಾರೆ. ಅದರಲ್ಲಿ ರಾಜು ಕಾಗೆ, ಬಿ ಆರ್ ಪಾಟೀಲ್, ಸಾಕಷ್ಟು ಜನ ಹಿರಿಯ ಶಾಸಕರು ಅಸಮಾಧಾನಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಒಟ್ಟು ನಲವತ್ತು ಜನ ಶಾಸಕರಿಗೆ ಬುಲಾವ್ ಹೇಳಿದ್ದಾರೆ. ನಲವತ್ತು ಜನ ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ಮಾಡ್ತಾರೆ. ಅದರಲ್ಲಿ ಇವತ್ತು ಬಹಳ ಮುಖ್ಯವಾಗಿ ಎಂಟು ಜನ ಶಾಸಕರು ಇವತ್ತು ಒನ್ ಟು ಒನ್ ಮೀಟಿಂಗ್ ನಲ್ಲಿ ಸುರ್ಜೇವಾಲಾ ಜೊತೆ ಭಾಗಿಯಾಗ್ತಾ ಇದ್ದಾರೆ. ನೇರ ನೇರ ಮಾತುಕತೆ. ಇವತ್ತು ಎಂಟು ಮಂದಿ ಶಾಸಕರ ಜೊತೆ ಸುರ್ಜೇವಾಲಾ ಸಮಾಲೋಚನೆ ಮಾಡ್ತಾರೆ. ಏನೇ ದುಃಖ ದುಗುಡಗಳಿದ್ರು ಕೂಡ ಇವತ್ತು ಹಂಚ್ಕೊಳ್ಬಹುದು ಅಂತ ಹೇಳಿದ್ದಾರೆ. ಅಸಮಾಧಾನಿತ ಶಾಸಕರು ಬಹಳ ಮುಖ್ಯವಾಗಿ ಶಾಸಕ ಬಿ ಆರ್ ಪಾಟೀಲ್, ಪುಟ್ಟಸ್ವಾಮಿಗೌಡ, ಸುಬ್ಬಾರೆಡ್ಡಿ, ಪ್ರದೀಪ್ ಈಶ್ವರ್, ರೂಪಕಲಾ ಶಶಿಧರ್ ಮತ್ತು ಕೊತ್ತೂರು ಮಂಜುನಾಥ್, ಇನ್ನು ಎನ್ ಎಸ್ ನಾರಾಯಣ ಸ್ವಾಮಿ ಜೊತೆ ಸುರ್ಜೇವಾಲಾ ಮಾತುಕತೆ ಆಡ್ತಾರೆ. ಇನ್ನು ನಾಳೆ ಮತ್ತು ನಾಡಿದ್ದು ಇತರ ಶಾಸಕರ ಜೊತೆ ಮಹತ್ವದ ಮೀಟಿಂಗ್ ಇದೆ. ಒಟ್ಟು ಮೂರು ದಿನಗಳ ಕಾಲ ಇರ್ತಾರೆ. ಇವತ್ತು ಒಟ್ಟು ಎಂಟು ಮಂದಿ ಶಾಸಕರ ಜೊತೆ ಸುರ್ಜೇವಾಲಾ ಸಮಾಲೋಚನೆ. ಅಸಮಾಧಾನಿತ ಶಾಸಕರ ಜೊತೆ ಸುರ್ಜೇವಾಲಾ ಮಹತ್ವದ ಚರ್ಚೆ ಆಗ್ತಾರೆ, ಚರ್ಚೆ ಮಾಡ್ತಾರೆ. ಯಾಕಂದ್ರೆ ಬಹಳ ಮುಖ್ಯವಾಗಿ ಒಂದು ಐತಿಹಾಸಿಕ ಗೆಲುವು ಕೊಟ್ಟಂತಹ ಸರ್ಕಾರ ನಮ್ಮದು ಸುಭದ್ರ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ. ಸುಭದ್ರ ಸರ್ಕಾರ ಐದು ವರ್ಷ ಕಂಟಿನ್ಯೂ ಆಗ್ಬೇಕು ಅಂದ್ರೆ ಶಾಸಕರ ಒಂದು ಅಸಮಾಧಾನಕ್ಕೆ ಮದ್ದು ಕೆಲಸಕ್ಕೆ ಹೈಕಮಾಂಡ್ ಮುಂದಾಗಲೇಬೇಕಾಗಿದೆ. ಸಹಜವಾಗಿ ಸಿದ್ದರಾಮಯ್ಯನವರ ಹತ್ರ, D C M D K Shivakumar ಹತ್ರ ಅನೇಕ ಸಂದರ್ಭದಲ್ಲಿ ಶಾಸಕರು ತಮ್ಮ ಕಷ್ಟಗಳನ್ನ, ನೋವುಗಳನ್ನ, ದುಃಖ ದುಗುಡಗಳನ್ನ ಹೇಳ್ಕೊಂಡಿದ್ದಾರೆ. ಅದು ತೃಪ್ತಿ ಸಿಕ್ಕಿಲ್ಲ ಅವರಿಗೆ. ಸಿ ಎಂ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅನೇಕ ಸಭೆಗಳಾಗಿದ್ದಾವೆ. ಮೊನ್ನೆ ಸದಾಶಿವನಗರದಲ್ಲಿರುವಂಥ D C M D K Shivakumar ಮನೆಗೂ ಕೆಲವೊಂದಿಷ್ಟು ಶಾಸಕರು ಹೋಗಿದ್ರು, ಅವರಿಗೆ ಯಾವುದೇ ಸಮಾಧಾನ ಸಿಕ್ಕಿಲ್ಲ. ಮತ್ತೊಂದು ಕಡೆ ಸಾಕಷ್ಟು ಜನ ಹೇಳುವಂಥದ್ದು, ಅದರಲ್ಲಿ ಬಹಳ ಮುಖ್ಯವಾಗಿ ರಾಜು ಕಾಗೆ ಬಹಿರಂಗವಾಗಿ ಹೇಳಿದ್ರು, ಸಚಿವರುಗಳು ನಮ್ಮ ಕೈಗೆ ಸಿಗ್ತಾ ಇಲ್ಲ, ನಾವು ಏನಾದರೂ ಮನವಿ ಪತ್ರ ಕೊಟ್ಟರೆ ಅದಕ್ಕೆ ಸ್ಪಂದನೆ ಕೊಡ್ತಾ ಇಲ್ಲ, ನಾವು ನಮಸ್ಕಾರ ಮಾಡಿದ್ರೆ ಅವ್ರು ತಿರ್ಗಾ ನಮಸ್ಕಾರ ಮಾಡಲ್ಲ, ನಾವೇನಾದರೂ ಮನವಿ ಕೊಟ್ಟರೆ ಮೊಬೈಲಲ್ಲಿ ಮಾತಾಡಿಕೊಂಡು ಅವರು ನಮ್ಮನ್ನ ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂತ ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಂತಹ ಶಾಸಕರುಗಳು ಹೇಳ್ತಾ ಇದ್ದಾರೆ. ಇನ್ನು ಅನುದಾನಗಳು ಸಾಕಷ್ಟು ಅದಂತೂ ಇಲ್ವೇ ಇಲ್ಲ, ಅನುದಾನದ ಮಾತೇ ಇಲ್ಲ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಇಷ್ಟು ಕಷ್ಟ ಆಗ್ತಾ ಇದ್ರೆ ಬಿಜೆಪಿ ಜೆ ಡಿ ಎಸ್ನ ಶಾಸಕರ ಕತೆ ಏನು ಹಾಗಾದ್ರೆ? ಆ ಕ್ಷೇತ್ರದ ಕಡೆ ಹೆಂಗೆ ಮುಖ ಮಾಡ್ಬೇಕು ಹಾಗಾದ್ರೆ ಅವರು? ಸಾಕಷ್ಟು ಜನ ಈ ಗ್ಯಾರಂಟಿಗಳನ್ನು ನಿಲ್ಲಿಸಿ ಅಂತ ಶಾಸಕರುಗಳು ಮನವಿಯನ್ನ ಸಲ್ಲಿಸಿದ್ರು ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ. ಇನ್ನು ಸುರ್ಜೇವಾಲಾ ಬುಲಾವ್ಗೆ Raju Kage don't care. Kagwad ಶಾಸಕ ರಾಜು ಕಾಗೆ don't care. ಶಾಸಕ ರಾಜು ಕಾಗೆಗೆ ಕರೆ ಮಾಡಿ ಸುರ್ಜೇವಾಲಾ ಆಹ್ವಾನ ಕೊಟ್ಟಿದ್ರು. ಸುರ್ಜೇವಾಲಾ ಆಗಮಿಸಿದ್ರು ಕಾಂಗ್ರೆಸ್ ಶಾಸಕ ಇವತ್ತಿನ ಸಭೆಗೆ ಹೋಗ್ತಾ ಇಲ್ಲ. ಪೂರ್ವ ನಿಯೋಜಿತ ಕಾರ್ಯಕ್ರಮ ಹಿನ್ನೆಲೆ ರಾಜು ಕಾಗೆ ಗೈರಾಗಿದ್ದಾರೆ. ಇವತ್ತಿನ ಭೇಟಿಗೆ ಅವರು ಗೈರಾಗಿದ್ದಾರೆ. ಸಭೆಗೆ ಹೋಗದೆ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಗೈರಾಗಿದ್ದಾರೆ. ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸುರ್ಜೇವಾಲಾ ಭೇಟಿಗೆ ಶಾಸಕ ರಾಜು ಕಾಗೆ ಬರುವಂತಹ ಸಾಧ್ಯತೆ ಇದೆ ಅಂತ ಇಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಅಸಮಾಧಾನಗಳನ್ನ ದೊಡ್ಡ ಮಟ್ಟದಲ್ಲಿ ಹೊರಹಾಕಿದೆ ಶಾಸಕ ರಾಜು ಕಾಗೆ. ಸಚಿವರುಗಳು ನಮ್ಮ ಕೈಗೆ ಸಿಗ್ತಾ ಇಲ್ಲ, ಸಚಿವರುಗಳು ನಮಗೆ ಮರ್ಯಾದೆ ಕೊಡ್ತಾ ಇಲ್ಲ, ಸಚಿವರುಗಳು ನಾವು ನಮಸ್ಕಾರ ಮಾಡಿದ್ರೆ ಅವ್ರು ತಿರ್ಗಾ ನಮಸ್ಕಾರ ಮಾಡಲ್ಲ, ಅಗೌರವ ತೋರ್ತಾ ಇದ್ದಾರೆ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದ್ದೆ ರಾಜು ಕಾಗೆ. ಇವತ್ತಿನ ಕಾರ್ಯಕ್ರಮದಲ್ಲಿ, ಇವತ್ತಿನ ಸಭೆಯಲ್ಲಿ, ಇವತ್ತಿನ ಚರ್ಚೆಯಲ್ಲಿ ರಾಜು ಕಾಗೆ ಇರಬೇಕಾಗಿತ್ತು. ಯಾಕಂದ್ರೆ ಅತೃಪ್ತ ಶಾಸಕರಲ್ಲಿ ಮೊದಲಿಗೆ ಗುರುತಿಸ್ಕೊಳ್ಳೋದೇ ರಾಜು ಕಾಗೆ. ಬಟ್ ಅವರಿಗೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಅವರು ಬೇರೆ ಕಡೆ ಹೋಗಿರ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಾಳೆ ಬೆಳಿಗ್ಗೆ ಬರುವಂತಹ ಸಾಧ್ಯತೆ ಇದೆ. ಒಟ್ಟು ಇವತ್ತಿನ ಎಂಟು ಜನ ಶಾಸಕರು, ಎಂಟು ಜನ ಶಾಸಕರನ್ನ ಇವತ್ತು ಸುರ್ಜೇವಾಲಾ ಸಮಾಲೋಚನೆ ನಡೆಸ್ತಾರೆ, ಮಾತುಕತೆ ನಡೆಸ್ತಾರೆ. ನಿಮ್ಮ ಕಷ್ಟಗಳು ಏನು ಹೇಳ್ಕೊಳ್ಳಿ ನಮ್ಮ ಹತ್ರ. ಯಾಕಂದ್ರೆ ಅನೇಕ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದಲ್ಲಾದ್ರೂ ಅಷ್ಟೇ, ಬೇರೆ ಯಾವುದೇ ಪಕ್ಷದಲ್ಲಾದ್ರೂ ಅಷ್ಟೇ, ರಾಜ್ಯದ ಹಿರಿಯ ನಾಯಕರಿಗೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂದಾಗ ಅದು ಹೈಕಮಾಂಡ್ ಬರುವಂಥದ್ದು ಸಹಜವಾಗಿ ಬಂದೇ ಬರುತ್ತೆ. ಹಾಗಾಗಿ ಬಿ ಜೆ ಪಿಯಲ್ಲೂ ಕೂಡ ಈ ಹಿಂದೆ ಅನೇಕ ಜನ ರಾಷ್ಟ್ರೀಯ ನಾಯಕರು ರಾಜ್ಯಕ್ಕೆಲ್ಲ ಬಂದು ಅವರ ಅಸಮಾಧಾನಗಳನ್ನು ಹೇಗಿದೆ, ಏನು ಕತೆ, ಅದಕ್ಕೆ ಹೆಂಗೆ ಮದ್ದರಿಬೇಕು ಎಲ್ಲ ಕೆಲಸಗಳನ್ನು ಮಾಡಿದರು. ಅದೇ ನಿಟ್ಟಿನಲ್ಲಿ ಈಗ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಬಂದಿರುವಂಥದ್ದೇ ಇಲ್ಲಿಯ ಅಸಮಾಧಾನವನ್ನ ಶಮನ ಮಾಡಲಿಕ್ಕೆ, ಆಗಿರುವ ಕಷ್ಟಕ್ಕೆ ಮದ್ದರಿಯುವಂಥ ಕೆಲಸಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಒಂದು ಕಡೆ ಇಲ್ಲಿ ಬಹಳ ಮುಖ್ಯವಾಗಿ ಸಂಪುಟ ಸರ್ಜರಿ ಆಗುತ್ತೆ ಅನ್ನುವಂಥ ವಿಚಾರಗಳಿದ್ದಾವೆ. ಮತ್ತು ಬಿ ಆರ್ ಪಾಟೀಲು, ರಾಜು ಕಾಗೆ ಇವರೆಲ್ಲರೂ ಕೂಡ ಸಚಿವಾಕಾಂಕ್ಷಿಗಳೇ. ಆ ವಿಚಾರಗಳನ್ನು ಪ್ರಸ್ತಾಪ ಮಾಡುವಂಥ ಸಾಧ್ಯತೆ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಪ್ರಶಾಂತ್ ಕೊಡ್ತಾ ಹೋಗ್ತಾರೆ. ಪ್ರಶಾಂತ್, ಆಲ್ರೆಡಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಬಂದಿದ್ದಾರೆ. ಅನೇಕ ಶಾಸಕರಿಗೆ ಬುಲಾವ್ ಕೊಟ್ಟಿದ್ದಾರೆ. ಇವತ್ತು ರಾಜು ಕಾಗೆ ಗೈರಾಗಿದ್ದಾರೆ. ಬಹಳ ಮುಖ್ಯವಾಗಿ ರಾಜು ಕಾಗೆ ಇರಬೇಕಾಗಿತ್ತು ಇವತ್ತಿನ ಈ ಸಭೆಯಲ್ಲಿ. ಯಾ ಮತ್ತೊಂದು ಕಡೆ ಏನೆಲ್ಲ ವಿಚಾರಗಳು ಚರ್ಚೆ ಆಗ್ಬೋದು ಇವತ್ತು ಎಂಟು ಜನ ಶಾಸಕರ ಜೊತೆ ಏನೆಲ್ಲ ಮಾತುಕತೆ ಆಗ್ಬೋದು ಅಂತ ಪ್ರಶಾಂತ್?
ಹಾ ಖಂಡಿತ ಸಚಿನ್, ಏನಂತಂದ್ರೆ ಇವತ್ತು ಏನು ಬೆಂಗಳೂರಿಗೆ ಸುರ್ಜೇವಾಲ ಎಂಟ್ರಿ ಆದ್ರೂ ಸಹ ಕಾಗವಾಡ ಶಾಸಕ ರಾಜು ಕಾಗೆ ಏನಂತಂದ್ರೆ ಇಲ್ಲಿ ಹೋಗಿಲ್ಲ. ಯಾಕಂತಂದ್ರೆ ಆ, ಏನು ಪೂರ್ವ ನಿಯೋಜಿತ ಕಾರ್ಯಕ್ರಮ ಇರೋದ್ರ ಹಿನ್ನೆಲೆ ಅಂತಂದ್ರೆ ಬೆಳಗಾವಿಯ ಕೆಪಿಟಿಸಿಎಲ್ ಹಾಲ್ನಲ್ಲಿ ಸಾರಿಗೆ ನಿಗಮದ ಸಭೆ ಇತ್ತು. ಈ ಒಂದು ಹಿನ್ನೆಲೆ ಅಂತಂದ್ರೆ ಏನು ಕಾಗವಾಡ ಶಾಸಕ ರಾಜು ಸುರ್ಜೇವಾಲ ಅವರನ್ನ ಭೇಟಿ ಆಗೋದಕ್ಕೆ ಇಲ್ಲಿ ಆಗಿಲ್ಲ. ಏನು ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಏನಂತಂದ್ರೆ ಬೆಂಗಳೂರಿಗೆ ತೆರಳಿ ಏನಂತಂದ್ರೆ ಸುರ್ಜೇವಾಲ ಅವರನ್ನ ಭೇಟಿ ಆಗುವಂತ ಸಾಧ್ಯತೆಗಳು ಸಹ ಸಾಕಷ್ಟಿದೆ. ಕೇವಲ ಕಾಗವಾಡ ಶಾಸಕ ರಾಜು ಕಾಗೆ ಅನ್ನ ಅಷ್ಟೇ ಅಲ್ಲ, ಇಲ್ಲಿ ಸುರ್ಜೇವಾಲ ಕರೆದಿರುವಂತದ್ದು ಕಾಗವಾಡ ಶಾಸಕ ರಾಜು ಕಾಗೆ, ಬಿ ಆರ್ ಪಾಟೀಲ್ ಸೇರಿದಂತೆ ಒಟ್ಟು ಎಂಟು ಜನ ಶಾಸಕರನ್ನ ಇಲ್ಲಿ ಸುರ್ಜೇವಾಲ ಜೊತೆ ಚರ್ಚೆಯನ್ನು ಸಹ ನಡೆಸ್ತಾರೆ. ಯಾಕಂದ್ರೆ ಪ್ರಮುಖವಾಗಿ ಯಾಕಂದ್ರೆ ಕಾಗವಾಡ ಶಾಸಕ ರಾಜು ಕಾಗೆ ಏನಿದ್ದಾರೆ, ನನಗೆ ಅನುದಾನ ಬರ್ತಾ ಇಲ್ಲ, ಅಧಿಕಾರಿಗಳು ಸರಿಯಾಗಿ ಸ್ಪಂದಿಸುತ್ತಿಲ್ಲ ಅಂತ ಎಂಬ ಕಾರಣಕ್ಕಾಗಿ ಅಂತಂದ್ರೆ ಸಾಕಷ್ಟು ರೀತಿಯಾಗಿ ಇಲ್ಲಿ ಸರ್ಕಾರದ ವಿರುದ್ಧನೇ ಬಹಳಷ್ಟು ಸಲ ಏನಂದ್ರೆ ಸ್ವಪಕ್ಷದ ಸರ್ಕಾರದ ವಿರುದ್ಧವೇ ಏನು ಅಂತಂದ್ರೆ ಕೆಲವ ಬಿ ಆರ್ ಪಾಟೀಲ್ ಅವರ ಆಡಿಯೋ ವೈರಲ್ ಆದ ಬೆನ್ನಲ್ಲೇ ಅಂತ ನಂದು ಸಹ ಅದೇ ರೀತಿಯಾಗಿ ಇಲ್ಲಿ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ನಾನು ಸಹ ರಾಜೀನಾಮೆಯನ್ನು ಕೊಟ್ಟರೆ ಅಚ್ಚರಿಲ್ಲ ಎಂಬ ಹೇಳಿಕೆಯನ್ನು ಸಹ ಕಾಗವಾಡ ಶಾಸಕ ರಾಜು ಕಾಗೆ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದಲ್ಲಿ ಹೇಳಿಕೆಯನ್ನು ಸಹ ಹೇಳಿದ್ರು. ಇವೆಲ್ಲ ಇದನ್ನ ಇಟ್ಕೊಂಡು ಅಂತಂದ್ರೆ ಇದು ಅದು ಘಟನೆಗಳ ಬೆಳವಣಿಗೆ ಆದ ಬೆನ್ನಲ್ಲೇ ಅಂತಂದ್ರೆ ಸಿಎಂ ಹಾಗೂ ಡಿ ಸಿ ಎಂ ಅವರನ್ನ ಹೈಕಮಾಂಡ್ ಏನು ಬುಲಾವ್ ಸಹ ಮಾಡುತ್ತೆ. ಅಲ್ಲಿ ಹೋದ ತಕ್ಷಣ ಸಿಎಂ ಅವರನ್ನ ಏನಂತಂದ್ರೆ ಆ ಶಾಸಕರ ಜೊತೆ ಸಮನ್ವಯತೆ ಕೊರತೆಯನ್ನ ನೋಡಿಕೊಳ್ಳುತ್ತಂದ್ರೆ ಸಾಕಷ್ಟು ಸಲ ಹೇಳಿಕೆಯನ್ನು ಸಹ ನೀಡಿದ್ರು. ಬೆಂಗಳೂರಿಗೆ ಸಹ ಸಿಎಂ ಅವರು ರಾಜು ಕಾಗೆಯನ್ನು ಕರೆದಿದ್ರು. ಈ ಒಂದು ಸಂದರ್ಭದಲ್ಲಿ ಸಹ ಸಿಎಂ ಅವರು ಸಹ ಕೈಗೆ ಸಿಗೋ ಕೈಗೆ ಸಿಗೋ ಸಿಗದೇ ಇರೋ ಕಾರಣಕ್ಕಾಗಿ ಕಾಗವಾಡ ಶಾಸಕ ರಾಜು ಕಾಗೆ ಅಂತಂದ್ರೆ ಮತ್ತೆ ಗರಂ ಆಗಿದ್ರು. ಡಿ ಸಿ ಎಂ ಅವರ ಪರ ಜಯ ಅಂದ್ರೆ ಮಾತ್ರ ಮತಕ್ಷೇತ್ರಕ್ಕೆ ಅನುದಾನ ಬರುತ್ತೆ ಎಂಬ ಆಕ್ರೋಶವನ್ನು ಸಹ ವ್ಯಕ್ತಪಡಿಸಿದ್ರು. ಇವೆಲ್ಲ ಏನು ಕಾಂಗ್ರೆಸ್ ಪಕ್ಷದಲ್ಲಿ ಅಸಮಾಧಾನ ಮೂಡಿತು. ಇವೆಲ್ಲ ಏನ ಏನು ಶಮನ ಮಾಡೋದಕ್ಕೆ ಏನಂತಂದ್ರೆ ಇಂದು ಬೆಂಗಳೂರಿಗೆ ಆ ರಣದೀಪ್ ಸುರ್ಜೇವಾಲ ಸಹ ಎಂಟ್ರಿ ಆಗಿರುವಂತದ್ದು, ಈ ಒಂದು ಗೈರು ಸಹ ಆಗಿರುವಂತದ್ದು. ಇದು ಅಷ್ಟೇ ಅಲ್ಲ ಅಂತಂದ್ರೆ ಕಾಗವಾಡ ಶಾಸಕ ರಾಜು ಕಾಗೆ ಸಹ ಒಬ್ಬ ಸಚಿವ ಸ್ಥಾನ ಆಕಾಂಕ್ಷಿ ಅಂತಂದ ಹೇಳಿ ಒಂದು ಸಲ ಏನು ಮಾಧ್ಯಮಗಳಿಗೆ ಹೇಳಿಕೆಯನ್ನು ಸಹ ನೀಡಿದ್ರು. ಬರುವಂತ ಅಂದ್ರೆ ನವೆಂಬರ್ನಲ್ಲಿ ಆಗಲಿರುವಂತ ಏನು ಸಚಿವ ಸಂಪುಟದ ವಿಸ್ತರಣೆಯಲ್ಲಿ ಕಾಗವಾಡ ಶಾಸಕ ರಾಜು ಕಾಗೆ ಅವರು ಸುರ್ಜೇವಾಲ ಅವರ ಮುಂದೆ ನನಗೂ ಸಹ ಸಚಿವ ಸ್ಥಾನ ಬೇಕು ಎಂಬ ಬೇಡಿಕೆಯನ್ನು ಸಹ ಇಡು ಇಡುವಂತ ಚರ್ಚೆಗಳು ಸಹ ನೀಡುವಂತ ಚರ್ಚೆಗಳು ಸಹ ಇಲ್ಲಿ ಆಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ನೋಡ್ಬೇಕಂದ್ರೆ ಏನು ಕೆಲವು ಸಹ ಕೆಪಿಸಿಸಿ ಸ್ಥಾನಕ್ಕೂ ಸಹ ಏನಂತಂದ್ರೆ ಈಗಾಗಲೇ ಪೈಪೋಟಿ ಸಹ ನಡೆದಿರುವಂತದ್ದು. ಕಾಂಗ್ರೆಸ್ ನಲ್ಲಿ ಒಳಬೇಗುದಿಯೇ ಸಾಕಷ್ಟು ಸಹ ಇಲ್ಲಿ ಮೂಡಿರುವಂತದ್ದು. ಸತ್ಯನ್.
ಧನ್ಯವಾದ ಪ್ರಶಾಂತ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಕಾಂಗ್ರೆಸ್ ಶಾಸಕರ ಜೊತೆ ಸುರ್ಜೇವಾಲಾ ಮೀಟಿಂಗ್ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಕ್ಷದ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ರಾಜ್ಯಕ್ಕೆ ಬಂದಿದ್ದಾರೆ. ಪಕ್ಷದಲ್ಲಿ ಯಾವ್ಯಾವ ಬೆಳವಣಿಗೆ ನಡೆದಿದೆ ಅಂತ ಶಾಸಕರ ಜೊತೆನೆ ಕೇಳ್ತಾರೆ ಒನ್ ಟು ಒನ್ ಮೀಟಿಂಗ್ನಲ್ಲಿ. ಅದನ್ನ ನೋಡಿಕೊಂಡು ಮುಂದಿನ ತೀರ್ಮಾನವನ್ನ ನಾವು ಮಾಡ್ತೀವಿ. ನಮ್ಮ ಪಕ್ಷದ ಶಾಸಕರ ಹೇಳಿಕೆಗಳಿಗೆ ನಾನು ಉತ್ತರ ಕೊಡೋದಿಲ್ಲ, ಎ I C C ಮಟ್ಟದ ಪ್ರಶ್ನೆಗಳಿಗೆ ಮಾತ್ರ ನಾನು ಉತ್ತರವನ್ನ ಕೊಡ್ತೀನಿ. ಪ್ರತಿಯೊಂದಕ್ಕೂ ಉತ್ತರಿಸಲಿಕ್ಕೆ ಹೋದ್ರೆ ಸಾಕಷ್ಟು ವಿಚಾರಗಳಿದಾವೆ, ಅದಕ್ಕೆ ರಾಜ್ಯ ಉಸ್ತುವಾರಿ ಸಚಿವರು ಏನಿದಾರಲ್ಲ ಅವ್ರು ನೋಡ್ಕೊಳ್ತಾರೆ. ಬೆಂಗಳೂರಿನಲ್ಲಿ ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಒಂದ್ ಕಡೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಎ I C C ಮಟ್ಟದಲ್ಲಾಗಿರುವ ವಿಚಾರಗಳ ಬಗ್ಗೆ ನಾನೀಗ ಚರ್ಚೆ ಮಾಡ್ತೀನಿ ಹೊರತು ಶಾಸಕರ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ಉಸ್ತುವಾರಿಗಳೇನಿದಾರಲ್ಲ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಅವರಿಂದ ನಾನು ಮಾಹಿತಿಯನ್ನು ಪಡ್ಕೊಳ್ತೀನಿ. ಮತ್ತೆ ಮುಂದೆ ಏನು ಮಾಡಬೇಕು, ಮುಂದೆ ನಾವು ಏನು ತೀರ್ಮಾನಕ್ಕೆ ಬರಬೇಕು, ಯಾವ ರೀತಿಯಾದಂತಹ ಸರ್ಜರಿ ಮಾಡಬೇಕು, ಪಕ್ಷ ಉಳಿಬೇಕು, ಮುಂದಿನ ಚುನಾವಣೆ ಬೇರೆ ಹತ್ ಬರ್ತಾ ಇದೆ, ಅನೇಕ ಉಪಚುನಾವಣೆಗಳಿದ್ದಾವೆ, ಆಂತರಿಕ ಕಲಹಗಳು ಕಚ್ಚಾಟಗಳು ಆದರೆ ಹೆಂಗೆ ಅನ್ನುವಂಥದ್ದು ಸಹಜವಾಗಿ ಹೈಕಮಾಂಡಲ್ಲಿ ಒಂದು ಪ್ರಶ್ನೆ ಇದ್ದೇ ಇದೆ. ಹಾಗಾಗಿ ಇವತ್ತು ಕಲೆಕ್ಟ್ ಮಾಡಿರುವಂತಹ ಮಾಹಿತಿಯನ್ನು ಎ I C C ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಹತ್ರನೂ ಕೂಡ ಅದನ್ನು ಚರ್ಚೆ ಮಾಡೇ ಮಾಡ್ತಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ. ಮತ್ತಷ್ಟು ಸುದ್ದಿ ನೋಡ್ತಾ ಹೋಗೋಣ ಸಣ್ಣ ಬ್ರೇಕ್ ಆದಮೇಲೆ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
మళ్ళీ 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 మంచికెಷ್ಟು కాదు.
ಮೂರು ಮತ್ತೊಂದು ಮೂರು ಮತ್ತೊಂದು
ಕಳ್ಳಿ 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 ಕುರ್ಚಿಗೆ.
ಬ್ಯಾಂಕ್ ಉದ್ಯೋಗಿ ಜೊತೆ ಅಮ್ಮ ಮಗಳ ಲವ್ವು, ಅಮಾಯಕನ ಸಾವು. ನಿಶ್ಚಿತಾರ್ಥದ ಬೆನ್ನಲ್ಲೇ ಹತ್ಯೆಗೆ ಸ್ಕೆಚ್, ಮದುವೆ ಬಳಿಕ ಬರ್ಬರ ಕೊಲೆ. ಎಂಟು ಮಂದಿ ಅರೆಸ್ಟ್, ಎರಡು ಸಾವಿರ ಫೋನ್ ಕಾಲ್. ಹೇಗಿತ್ತು ಕೊಲೆಯ ಸಂಚು? ಮಳ್ಳಿ ಮಳ್ಳಿ ಮಿಂಚುಳ್ಳಿ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
ಮಾನವನ ದೇಹದ ಅತ್ಯಂತ ಬಹಳ ಮುಖ್ಯವಾದಂತಹ ಅಂಗ ಅಂದರೆ ಅದು ಹೃದಯ. ಯಾಕಂದರೆ ಬೇರೆ ಯಾವುದೇ ಪಾರ್ಟ್ಸ್ ಸರಿಯಾಗಿ ವರ್ಕ್ ಆಗಲಿಲ್ಲ ಅಂದರೂ ಹೃದಯ ಮಾತ್ರ ಒಂದು ಸೆಕೆಂಡ್ ಕೂಡ ರೆಸ್ಟ್ ತೆಗೆದುಕೊಳ್ಳದೇನೆ ಅದು ಕೆಲಸ ಮಾಡ್ತಾನೆ ಇರಬೇಕಾಗುತ್ತೆ. ಅಂದರೆ ಅಂತಹ ಹೃದಯಕ್ಕೆ ಈಗ ಆಘಾತ ಬರ್ತಾ ಇದೆ. ಅದರಲ್ಲೂ ಬಹಳ ಮುಖ್ಯವಾಗಿ ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದ ಸಾವಿನ ಯಾತ್ರೆ ಮುಂದುವರಿತಾ ಇದೆ. ಹೃದಯಾಘಾತಕ್ಕೆ ಇವತ್ತು ಒಂದೇ ದಿನ ನಾಲ್ಕು ಜನ ಬಲಿಯಾಗಿದ್ದಾರೆ. ಇದು ವೈದ್ಯ ಲೋಕಕ್ಕೂ ಒಂದು ದೊಡ್ಡ ಸವಾಲಾಗ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದ ಸಾವಿನ ಯಾತ್ರೆ ನಡೀತಾ ಇದೆ. ಹೃದಯಾಘಾತಕ್ಕೆ ಇವತ್ತು ಒಂದೇ ದಿನ ನಾಲ್ಕು ಜನ ಬಲಿಯಾಗ್ತಾ ಇದ್ದಾರೆ. ಮುತ್ತಯ್ಯ, ಲೋಹಿತ್ತು, ಲೇಪಾಕ್ಷಿ ಮತ್ತು ಕುಮಾರ್ ನಾಲ್ಕು ಜನ ಸಾವನ್ನಪ್ಪಿದ್ದಾರೆ. ನಾಡ ಕಚೇರಿ ಡಿ ಗ್ರೂಪ್ ನೌಕರ ಕುಮಾರ್ ಕೂಡ ದುರ್ಮರಣ ಹೊಂದಿದ್ದಾರೆ. ಇನ್ನು ರಜೆಗಂತ ಬಂದ ಯೋಧನಿಗೂ ಕೂಡ ಹೃದಯಾಘಾತ ಆಗಿದೆ. ಸರ್ಕಾರಿ ಕಾಲೇಜಿನ ಪ್ರೊಫೆಸರ್ಗೂ ಹಾರ್ಟ್ ಅಟ್ಯಾಕ್ ಆಗಿದೆ. ಕಾರಣ ಏನು? ವೈದ್ಯ ಲೋಕಕ್ಕೆ ಒಂದು ದೊಡ್ಡ ಸವಾಲು. ಹೃದಯಾಘಾತಕ್ಕೆ ಐವತ್ತು ವರ್ಷದ ಮಹಿಳೆ ಲೇಪಾಕ್ಷಿ ಬಲಿಯಾಗಿದ್ದಾರೆ. ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತದ ಸಾವಿನ ಯಾತ್ರೆ ಮುಂದುವರಿತಾ ಇದೆ. ಬರೀ ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ ಆಸುಪಾಸಿನವರಷ್ಟೇ ಅಲ್ಲ, ಸಣ್ಣ ಸಣ್ಣ ಮಕ್ಕಳು ಕೂಡ ಇವತ್ತು ಹೃದಯಾಘಾತಕ್ಕೆ ಬಲಿಯಾಗ್ತಾ ಇದ್ದಾರೆ. ಯಾಕಂದ್ರೆ ಸ್ವಲ್ಪ ಮಧ್ಯಮ ವಯಸ್ಕರಿಗೆ ಅದರ ಟೆನ್ಷನ್ ಇರ್ತದೆ, ಬೇರೆ ಬೇರೆ ಕೆಲಸದ ಒತ್ತಡ ಇರ್ತದೆ. ಆದರೆ ಮಕ್ಕಳಿಗೆ ಯಾವ ಟೆನ್ಷನ್ನು? ಮೊಬೈಲ್ ಬಳಕೆ ಇದು ದೊಡ್ಡ ಮಟ್ಟದಲ್ಲಿ ಹೃದಯಕ್ಕೆ ಆಘಾತ ಆಗ್ತಾ ಇದೆ ಅಂತ ವರದಿ ಹೇಳ್ತಾ ಇದೆ. ವೈದ್ಯರು ಸುಮಾರು ಮೂವತ್ತು ಜನ ವಿದ್ಯಾರ್ಥಿಗಳನ್ನ ಅಧ್ಯಯನಕ್ಕೆ ಒಳಪಡಿಸ್ತಾರೆ. ಅದರಲ್ಲಿ ಇಪ್ಪತ್ತಾರು ಜನರಿಗೆ ಈ ಹೃದಯದ ಆಘಾತ ಉಂಟಾಗಿದೆ ಅನ್ನುವಂಥದ್ದು ಅಧ್ಯಯನ ಹೇಳ್ತಾ ಇದೆ. ಕಾರಣ ಮೊಬೈಲ್ ಗೀಳು. ಪೋಷಕರು ಇವತ್ತು ಮಕ್ಕಳು ಊಟ ಮಾಡಲ್ಲ ಅಂತ ಮೊಬೈಲ್ ಕೊಟ್ಟು ಊಟ ಮಾಡಿಸುವಂತಹ ಒಂದು ಕೆಟ್ಟ ಪದ್ಧತಿ ಬಳಸ್ಕೊಂಡ್ಬಿಟ್ಟಿದ್ದಾರೆ ಪೋಷಕರು. ಇನ್ನು ಹಾಸನ ಜಿಲ್ಲೆಯಲ್ಲಿ ಹೃದಯಾಘಾತ ಪ್ರಕರಣ ಹೆಚ್ಚಳ ಆಗ್ತಾನೆ ಇದ್ದಾವೆ. ಆರೋಗ್ಯ ಇಲಾಖೆಯಿಂದ ಟೆಕ್ನಿಕಲ್ ಕಮಿಟಿ ರಚನೆಯಾಗಿದೆ. ಸುಮಾರು ಒಂದು ನಾ ಪ್ರಧಾನ ಕಾರ್ಯದರ್ಶಿ ಹರ್ಷಗುಪ್ತ ನೇತೃತ್ವದಲ್ಲಿ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಹತ್ತು ಜನರ ತಜ್ಞರ ತಂಡವನ್ನ ರಚನೆ ಮಾಡುವಂತೆ ಸೂಚನೆಯನ್ನು ಕೊಟ್ಟಿದ್ದಾರೆ.
ಇನ್ನು ಸಂಜೆ ಒಳಗೆ ಕಮಿಟಿ ರಚಿಸಿ ಅಂತ ಇಲಾಖೆ ಈಗ ಆದೇಶವನ್ನ ಹೊರಡಿಸಿದೆ. ವೈದ್ಯಕೀಯ ಶಿಕ್ಷಣ ಇಲಾಖೆ ಮತ್ತು ನಿರ್ದೇಶಕರು ಸೇರಿದಂತೆ ಆಗ ಒಂದು ಕಮಿಟಿಯನ್ನು ಮಾಡಿ ಜಯದೇವ ಸಂಸ್ಥೆಯ ತಜ್ಞರು ಸೇರಿದಂತೆ ಒಟ್ಟು ಹತ್ತು ಜನರ ತಂಡ ಹಾಸನದಲ್ಲಿ ಆಗ್ತಾ ಇರುವ ಹೃದಯಾಘಾತದ ಬಗ್ಗೆ ಈಗ ಚರ್ಚೆಯನ್ನು ಮಾಡ್ತಾರೆ. ಯಾಕೆ ಆಗ್ತಾ ಇದೆ ಹಾಸನ ಜಿಲ್ಲೆಯಲ್ಲಿ ಸರಣಿ ಹೃದಯಾಘಾತ ಆಗ್ತಾ ಇರಲಿಕ್ಕೆ ಕಾರಣ ಏನು ಅಂತ? ಯಾಕೆ ಹಂಗಂತ ಹೇಳ್ಬಿಟ್ಟು ಬೇರೆ ಬೇರೆ ಜಿಲ್ಲೆಯಲ್ಲಿ ಆಗ್ತಾ ಇಲ್ಲ ಅಂತಲ್ಲ, ಅಲ್ಲೂ ಕೂಡ ಆಗ್ತಾ ಇದೆ. ಆದರೆ ಸುಮಾರು ಒಂದು ಒಂದು ತಿಂಗಳ ಅವಧಿಯಲ್ಲಿ, ನಲವತ್ತು ದಿನದ ಅವಧಿಯಲ್ಲಿ ಸಾಕಷ್ಟು ಜನ ಸರಣಿ ಸಾವನ್ನಪ್ತಾ ಇದ್ದಾರೆ ಹೃದಯಾಘಾತದಿಂದ. ಈ ಹಿಂದೆ ಈ ಬೆಳಗಾವಿಯಲ್ಲಿ ಬಾಣಂತಿಯರು ಸಾವನ್ನಪ್ತಾ ಇದ್ರು. ಬೆಳಗಾವಿ ಭಾಗದಲ್ಲಿ ಸಾಕಷ್ಟು ಜನ ಸರಣಿ ಸಾವನ್ನಪ್ತಾ ಇದ್ರು ಬಾಣಂತಿಯರು. ಅದೇ ಥರ ಈಗ ಹಾಸನದಲ್ಲಿ ಹೃದಯಾಘಾತದಿಂದ ಸಾಕಷ್ಟು ಜನ ಸಾವನ್ನಪ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು? ಒಂದು ಕಡೆ ನಾವು ತೆಗೆದುಕೊಳ್ಳುವಂತಹ ಆಹಾರ ಪದ್ಧತಿ ಅಥವಾ ನಮ್ಮ ಜೀವನ ಶೈಲಿ, ಜೊತೆಗೆ ಒತ್ತಡದ ಬದುಕು, ಹೀಗೆ ಅನೇಕ ಕಾರಣಗಳನ್ನು ವೈದ್ಯರು ಕೊಡ್ತಾ ಹೋಗ್ತಾರೆ. ಆಮೇಲೆ ನಿಮಗೋಸ್ಕರ ಒಂದು ಅರ್ಧ ಗಂಟೆ ನಡೀರಿ, ಅರ್ಧ ಗಂಟೆ ವ್ಯಾಯಾಮ ಮಾಡಿ ಅಂತ ಸಾಕಷ್ಟು ಸಂದರ್ಭದಲ್ಲಿ ವೈದ್ಯರು ಹೇಳ್ತಾ ಇರ್ತಾರೆ. ಸಾಕಷ್ಟು ಖುಷಿಯಾಗಿರಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಖುಷಿಯಾಗಿರುವಂಥ ಸಂತೋಷದ ಕೂಟದಲ್ಲೂ ಕೂಡ ಸಾಕಷ್ಟು ಜನ ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ. ಡ್ಯಾನ್ಸ್ ಮಾಡ್ತಾ ಇರೋರು ಕೂಡ ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ. ಮದುವೆ ಸಂದರ್ಭದಲ್ಲಿದ್ದಂಥ ಅನೇಕ ಜನ ಇವತ್ತು ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ. ಈ ಹೃದಯಾಘಾತಕ್ಕೆ ಸಂತೋಷ ಆದ್ರೂ ಕಷ್ಟನೇ, ದುಃಖ ಆದ್ರೂ ಕಷ್ಟನೇ. ದುಃಖ ಆದ್ರೂ ಕೂಡ ಎದೆ ಹೊಡ್ಕೊಂಡು ಸಾಯ್ತಾರೆ. ಇನ್ನು ಸಂತೋಷ ಕೂಟದಲ್ಲೂ ಕೂಡ ಹೃದಯಕ್ಕೆ ಆಘಾತ ಆಗ್ತಾ ಇದೆ. ಮತ್ತು ಸಾಕಷ್ಟು ಇತ್ತೀಚಿನ ಒತ್ತಡದ ಜೀವನವೂ ಇದಕ್ಕೊಂದು ಕಾರಣ. ಇನ್ನು ಹಾಸನದಲ್ಲಿ ಹೃದಯಾಘಾತಕ್ಕೆ ಸರಣಿ ಸಾವು ಆಗ್ತಾ ಇರುವ ವಿಚಾರ, ಈ ಬಗ್ಗೆ ಪರಿಶೀಲನೆಯನ್ನು ನಡೆಸ್ತೇವೆ ಅಂತ ಸಿ ಎಂ ಸಿದ್ದರಾಮಯ್ಯ ಒಂದು ಕಡೆ ಹೇಳ್ತಾ ಇದ್ದಾರೆ. ಹೃದಯಾಘಾತಕ್ಕೆ ಕಾರಣ ಏನು ಅಂತ ಮಾಹಿತಿಯನ್ನು ಪಡಿತೀವಿ ಅಂತ ಒಂದು ಕಡೆ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ತಜ್ಞರ ಜೊತೆ ಈ ವಿಚಾರವಾಗಿ ನಾವು ಚರ್ಚೆಯನ್ನು ಮಾಡ್ತೀವಿ, ಇನ್ನು ಹೃದಯಾಘಾತ ನಿಯಂತ್ರಣಕ್ಕೆ ಸೂಕ್ತ ಕ್ರಮಗಳನ್ನು ಕೈಗೊಳ್ತೀವಿ. ಮೈಸೂರಿನ ಮಂಡಕಳ್ಳಿ ಏರ್ಪೋರ್ಟ್ನಲ್ಲಿ ಸಿ ಎಂ ಸಿದ್ದರಾಮಯ್ಯ ಈಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು ನಿಜಕ್ಕೂ ಥರ ಆಘಾತ ವಿಚಾರ. ಇದು ಸರಣಿ ಸಾವನ್ನಪ್ತಾ ಇದ್ದಾರೆ, ಸಾಕಷ್ಟು ಜನ ಯೂತ್ಸ್ ಬಲಿಯಾಗ್ತಾ ಇದ್ದಾರೆ, ಮಕ್ಕಳು ಬಲಿಯಾಗ್ತಾ ಇದ್ದಾರೆ, ಮಧ್ಯಮ ವಯಸ್ಕರು ಬಲಿಯಾಗ್ತಾ ಇದ್ದಾರೆ, ವಯೋವೃದ್ಧರು ಕೂಡ ಬಲಿಯಾಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಹೃದಯಾಘಾತಕ್ಕೆ ಸಾಕಷ್ಟು ಜನ ಇವತ್ತು ಸಾವಿನ ಮನೆ ಸೇರ್ತಾ ಇದ್ದಾರೆ. ಇದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಹುಡುಕ್ಲೇಬೇಕು ಅಂತ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಇದ್ರ ಬಗ್ಗೆ ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಕಾರಣ ಏನು ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚಬೇಕು. ಆ ಕಾರಣಕ್ಕೆ ಪರಿಹಾರ ಕಂಡುಕೊಂಡಿರ್ತಕ್ಕಂಥದ್ದನ್ನ ಮಾಡಬೇಕಾಗ್ತದೆ. ನಾವು ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಅದಲ್ಲ ಸರ್, ಹಾಸನದಲ್ಲಿ ಒಂದೇ ತಿಂಗಳಲ್ಲಿ ಇಪ್ಪತ್ತೊಂದು ಜನ ಆಗಿದ್ದಾರೆ ಈ ತರ ಹಾರ್ಟ್ ಅಟ್ಯಾಕ್ ಆಗಿರೋರು. ಅಲ್ಲೇನಾದ್ರು ಸ್ಪೆಷಲ್ ಆಗಿ ಏನಾದ್ರು ಆರೋಗ್ಯ ಇಲಾಖೆಯಿಂದ ಏನಾದ್ರು ಕಲ್ಸಿ ಎನ್ಕ್ವೈರಿ ಏನಾದ್ರು ಮಾಡ್ತೀರಾ ಅಂತ ಹಾಸನಕ್ಕೆ?
ಆ ಎಲ್ಕೂ ಎಂಕ್ವೈರಿ ಮಾಡಿಸೋದು ಸತ್ತವ್ರಿಗೆಲ್ಲ.
ಅಲ್ಲ ಸರ್, ಎನ್ಕ್ವೈರಿ ಈ ಹಿಂದೆ ಕಾರಣ ಏನು ಎತ್ತ ಅನ್ನೋದನ್ನ ಹಾ, ಮಾಹಿತಿ ಮಾಹಿತಿ
ಏ, ಎಲ್ಲಿ ಯಾವ ಯಾತಕ್ಕೋಸ್ಕರ ಸಾಯ್ತಾ ಇದ್ದಾರೆ, ಹಾರ್ಟ್ ಅಟ್ಯಾಕ್ ಹಾರ್ಟ್ ಅಟ್ಯಾಕ್ ಯಾಕೆ ಬರ್ತಾ ಇದೆ, ಅದಕ್ಕೆ ಪರಿಹಾರ ಏನು ಅನ್ನೋದು ಪತ್ತೆ ಹಚ್ಬೇಕು ಹೊರತು ಎಂಕ್ವೈರಿ ಮಾಡಿ ಎಂಕ್ವೈರಿ ಮಾಡಿ
ಎಲ್ಲರಿಗೂ
ಕಾರಣ ಏನು ಅಂತಕ್ಕಂಥದ್ದು ಪತ್ತೆ ಹಚ್ಚಬೇಕು. ಆ ಕಾರಣಕ್ಕೆ ಪರಿಹಾರ ಕಂಡುಕೊಂಡಿರ್ತಕ್ಕಂಥದ್ದನ್ನ ಮಾಡಬೇಕಾಗ್ತದೆ. ನಾವು ಅದಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನು ಪತ್ತೆ ಹಚ್ಚಿ ಅದಕ್ಕೆ ಪರಿಹಾರ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಅದಲ್ಲ ಸರ್, ಹಾಸನದಲ್ಲಿ ಒಂದೇ ತಿಂಗಳಲ್ಲಿ ಇಪ್ಪತ್ತೊಂದು ಜನ ಆಗಿದ್ದಾರೆ ಈ ತರ ಹಾರ್ಟ್ ಅಟ್ಯಾಕ್ ಆಗಿರೋರು. ಅಲ್ಲೇನಾದ್ರು ಸ್ಪೆಷಲ್ ಆಗಿ ಏನಾದ್ರು ಆರೋಗ್ಯ ಇಲಾಖೆಯಿಂದ ಏನಾದ್ರು ಕಳ್ಸಿ ಎನ್ಕ್ವೈರಿ ಏನಾದ್ರು ಮಾಡ್ತೀರಾ ಹಾಸನಕ್ಕೆ?
ಆ ಎಲ್ಕೂ ಎಂಕ್ವೈರಿ ಮಾಡಿಸೋದು ಸತ್ತವ್ರಿಗೆ.
ಇನ್ನು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮೂಡಾ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ. ಇನ್ನು ನ್ಯಾಯಾಲಯಕ್ಕೆ ತನಿಖಾ ಪ್ರಗತಿಯನ್ನ ತನಿಖಾ ಪ್ರಗತಿ ವರದಿಯನ್ನ ಈಗ ಎಸ್ ಪಿ ಪಿ ಸಲ್ಲಿಸಿದ್ದಾರೆ. ಹಳ್ಳಿಯಿಂದ ದಿಲ್ಲಿವರೆಗೂ ಸದ್ದು ಮಾಡಿತ್ತು ಮೂಡಾ ಹಗರಣ. ಈಗ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ. ನ್ಯಾಯಾಲಯಕ್ಕೆ ತನಿಖಾ ಪ್ರಗತಿ ವರದಿಯನ್ನ ಎಸ್ ಪಿ ಪಿ ಈಗ ಸಲ್ಲಿಸಿದ್ದಾರೆ. ಕಳೆದ ವಿಚಾರಣೆ ದಿನದಿಂದ ಇಂದಿನವರೆಗೆ ಪ್ರಗತಿ ವರದಿ ಏನೇನೆಲ್ಲ ಆಗಿತ್ತು, ಏನೇನೆಲ್ಲ ಬೆಳವಣಿಗೆ ಆಗಿತ್ತು, ಪ್ರಕರಣದ ತನಿಖಾಧಿಕಾರಿಯನ್ನ ಬದಲಾವಣೆ ಮಾಡಬೇಕು, ಕ್ರಿಮಿನಲ್ ಕೇಸ್ ದಾಖಲಿಸಲಿಕ್ಕೆ ಸ್ನೇಹಮಯಿ ಸಲ್ಲಿಸಿದ ಅರ್ಜಿ, ದೂರುದಾರ ಸ್ನೇಹಮಯಿ ಕೃಷ್ಣ ಅರ್ಜಿಗೆ ಈಗ ಆಕ್ಷೇಪಣೆಯನ್ನ ಎಸ್ ಪಿ ಪಿ ಈಗ ಸಲ್ಲಿಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ವಿಚಾರಣೆ ಮಧ್ಯಾಹ್ನಕ್ಕೆ ಈಗ ನ್ಯಾಯಾಲಯ ಮುಂದೂಡಿದೆ. ಒಂದ್ ಕಡೆ ಸ್ನೇಹಮಯಿ ಕೃಷ್ಣ ಈ ಲೋಕಾಯುಕ್ತಕ್ಕೆ ಅದನ್ನ ತನಿಖೆಗೆ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಲೋಕಾಯುಕ್ತ ತನಿಖೆ ಅದು ಹಳ್ಳ ಹಿಡಿಯುತ್ತೆ, ಲೋಕಾಯುಕ್ತ ತನಿಖೆ ಅದು ಸಿದ್ದರಾಮಯ್ಯನವರ ಪರವಾಗಿ ಬರ್ತದೆ, ಆದರೆ ಅದು ಸಿ ಬಿ ಐ ತನಿಖೆ ಆಗಬೇಕು ಅಂತ ಪಟ್ಟಿಡ್ಕೊಂಡು ಕೂತಿದ್ರು ಸ್ನೇಹಮಯಿ ಕೃಷ್ಣ. ಅವರು ಕೂಡ ಅದನ್ನ ರಿಟ್ ಅರ್ಜಿ ಕೂಡ ಸಲ್ಲಿಕೆ ಮಾಡಿದ್ರು. ಆದರೆ ಒಂದು ಕೇಸು ಒಂದು ತನಿಖಾ ಸಂಸ್ಥೆ ಕೈಗೊಂಡಂಥ ಸಂದರ್ಭದಲ್ಲಿ ಅದನ್ನು ಏಕಾಏಕಿಯಾಗಿ ಸಿ ಬಿ ಐ ಕೊಡಕ್ಕೆ ಬರಲ್ಲ ಅಂತ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಇರೋದ್ರಿಂದ ಅದು ಒಂದು ಕಡೆ ಇ ಡಿ ಬೇರೆ ಎಂಟ್ರಿ ಕೊಟ್ಟಿದೆ, ಅದ್ರ ಜೊತೆಗೆ ಇಲ್ಲಿ ಲೋಕಾಯುಕ್ತ ವರದಿ ಕೂಡ ಈಗ ಸಲ್ಲಿಕೆ ಆಗಿದೆ. ಆದರೆ ಇದು ಸದ್ಯಕ್ಕಂತೂ ರಿಲೀಫ್ ಸಿಕ್ಕಿತ್ತು ಸಿದ್ದರಾಮಯ್ಯನವರಿಗೆ. ಮತ್ತೇನಾದರೂ ಟೆನ್ಷನ್ ಶುರುವಾಗುತ್ತಾ ಹಾಗಾದರೆ? ಯಾಕಂದರೆ ಹದಿನಾಲ್ಕು ಸೈಟೇನು ವಾಪಸ್ ಕೊಟ್ಟಿರ್ಬೋದು, ಹದಿನಾಲ್ಕು ಸೈಟ್ ವಾಪಸ್ ಕೊಟ್ಟರು ಕೂಡ ಇದರಲ್ಲಿ ಅದು ಒಂದಿಷ್ಟು ಅವ್ಯವಹಾರಗಳಾಗಿದ್ದಾವೆ. ಬರೀ ಹದಿನಾಲ್ಕು ಸೈಟ್ ವಿಚಾರ ಅಷ್ಟೇ ಅಲ್ಲ, ಇದರಲ್ಲಿ ನೂರಾರು ಎಕರೆ ನೂರಾರು ಎಕರೆ ಸೈಟು ಇದರಲ್ಲಿ ಆಲ್ಮೋಸ್ಟ್ ಬೇರೆ ಬೇರೆ ರಾಜಕಾರಣಿಗಳು, ಕಾಣದ ಕೈಗಳು, ಉದ್ಯಮಿಗಳು ಎಲ್ಲರೂ ಕೂಡ ಇದರಲ್ಲಿ ಪಾಲುದಾರರು ಅನ್ನುವಂತಹ ಅಂಶವನ್ನು ಕೂಡ ಸ್ನೇಹಮಯಿ ಕೃಷ್ಣ ಸಾಕಷ್ಟು ಸಂದರ್ಭದಲ್ಲಿ ಹೇಳಿದರು. ಹಾಗಾಗಿ ಇದು ಸಿದ್ದರಾಮಯ್ಯನವ್ರದ್ದು ಹದಿನಾಲ್ಕು ಸೈಟ್ಗಳು ಮಾತ್ರ ಈಗ ತನಿಖೆ ಅಂತಲ್ಲ, ಸಾಕಷ್ಟು ಸೈಟ್ಗಳು ಇವತ್ತು ಬೇರೆ ಬೇರೆ ಪಕ್ಷದಲ್ಲಿ ಇರುವಂಥ ರಾಜಕಾರಣಿಗಳಿರ್ಬೋದು, ಉದ್ಯಮಿಗಳಿರ್ಬೋದು, ರಿಯಲ್ ಎಸ್ಟೇಟ್ ಮಾಡುವಂಥವ್ರು ಇರ್ಬೋದು, ಹೀಗೆ ಸಾಕಷ್ಟು ಜನರಿಗೆ ಎಲ್ಲ ನುಂಗಿ ನೀರು ಕುಡಿದು ಬಿಟ್ಟಿದ್ದಾರೆ, ಅದು ಮೂಡಕ್ಕೆ ಸಂಬಂಧಪಟ್ಟಿದ್ದು, ಫೋರ್ಜರಿ ಮಾಡಿ ತಗೊಂಡು ಬಿಟ್ಟಿದ್ದಾರೆ ಅನ್ನುವಂಥ ಅಂಶವನ್ನು ಕೂಡ ಸ್ನೇಹಮಯಿ ಕೃಷ್ಣ ಹೇಳ್ತಾ ಇದ್ರು. ಒಂದು ಕಡೆ ಸಿ ಬಿ ಐ ತನಿಖೆಗಾದರೆ ಇದು ಕ್ಲಿಯರ್ ಆಗಿ ಒಂದು ಪಿಕ್ಚರ್ ಹೊರಗಡೆ ಬರ್ತದೆ, ಇಲ್ಲ ಅಂದರೆ ಅದು ಅಲ್ಲೇ ಕೇಸ್ ಮುಚ್ಚಿ ಹೋಗ್ತದೆ ಅಂತ ಸ್ನೇಹಮಯಿ ಕೃಷ್ಣ ಅವತ್ತೇ ಒಂದು ಕಡೆ ಹೇಳಿದರು.
ಹಾಗಾದರೆ ಈಗ ಏನಾಗ್ಬೋದು ಮುಂದೆ ಅನ್ನುವಂಥದ್ದು ಈಗ ಸಾಕಷ್ಟು ಒಂದು ಚರ್ಚೆ ಆಗ್ತಾ ಇರುವಂಥ ವಿಚಾರ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಲ್ಲಿ ಮಧ್ಯಾಹ್ನ ಅದ್ರ ಬಗ್ಗೆ ಒಂದಿಷ್ಟು ವಿಚಾರಣೆ ಆಗ್ತದೆ, ಏನಾಗ್ಬೋದು. ಒಂದು ಕಡೆ ಎಸ್ ಪಿ ಪಿ ಕೂಡ ಒಂದು ಪ್ರಗತಿ ವರದಿಗೆ ಸಂಬಂಧಪಟ್ಟಂಗೆ ಒಂದಿಷ್ಟು ದಾಖಲಾತಿಗಳನ್ನು ಸಲ್ಲಿಕೆ ಮಾಡಿದ್ದಾರೆ. ಯಾಕಂದರೆ ಅವತ್ತಿನಿಂದ ಇವತ್ತಿನವರೆಗೂ ಏನೇನೆಲ್ಲ ಬೆಳವಣಿಗೆಗಳಾಯಿತು ಅಂತಂದರೆ ಈ ಮಧ್ಯದಲ್ಲಿ ಸಾಕಷ್ಟು ಜನರನ್ನ ವಿಚಾರಣೆಗೆ ಒಳಪಡಿಸಿದ್ರು. ಎಸ್ ಪಿ ಉದೇಶ್ ಅವರ ನೇತೃತ್ವದಲ್ಲಿ, ಮೈಸೂರು ಲೋಕಾಯುಕ್ತ ಎಸ್ ಪಿ ಉದೇಶ್ ಅವರ ನೇತೃತ್ವದಲ್ಲಿ ಸಾಕಷ್ಟು ಆ ತನಿಖೆ ಆಗಿದೆ. ನೋಡ್ಬೇಕು ಸಿದ್ದರಾಮಯ್ಯನವ್ರಿಗೆ ಏನಾಗುತ್ತೆ ಇದರಲ್ಲಿ ಅಂತ. ಚಾಮರಾಜನಗರದಲ್ಲಿ ಐದು ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಮೂವರು ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಅರಣ್ಯಾಧಿಕಾರಿಗಳ ಕಸ್ಟಡಿಗೆ ಕೋನಪ್ಪ, ಮಾಧುರಾಜು ಮತ್ತು ನಾಗರಾಜ್ ಇವರನ್ನ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ತಮ್ಮ ಹಸುವನ್ನ ತಿಂದು ಹಾಕಿದಂತಹ ಹುಲಿಗೆ ಅಲ್ಲಿ ವಿಷ ಇಟ್ಟು ಸಾಯಿಸಿದ್ರು ಕೋನಪ್ಪ, ಮಾಧುರಾಜು ಮತ್ತು ನಾಗರಾಜ್. ಇನ್ನು ಹಸು ಭೇಟಿಯಾಡಿದ್ದಕ್ಕೆ ಹುಲಿಗಳಿಗೆ ವಿಷ ಹಾಕಿದ್ರು. ಮೃತ ಹಸುವಿನ ಕಳೆ ಬರಹಕ್ಕೆ ವಿಷ ಹಾಕಿದ್ರು ಆರೋಪಿಗಳು. ಇವರು ಮೂರು ಜನ, ಕೋನಪ್ಪ, ಮಾಧುರಾಜು ಮತ್ತೆ ನಾಗರಾಜ್. ಹಸುವನ್ನ ತಿಂದು ಈ ಐದು ಹುಲಿಗಳು ಈಗ ಮೃತಪಟ್ಟಿದ್ದಾವೆ. ಇದೀಗ ಮೂವರನ್ನ ವಶಕ್ಕೆ ಪಡೆದು ತೀವ್ರ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಚಾಮರಾಜನಗರದಲ್ಲಿ ಐದು ಹುಲಿಗಳ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ಮೂರು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ಯಾಕಂದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಇವ್ರ ಪಾಪ ರೈತರು ಒಂದು ಹಸು ಸಾಕೊಂಡಿರ್ತಾರೆ, ಅದರಿಂದ ಏನೋ ಪಾಪ ಜೀವನೋಪಯೋಗಕ್ಕೋಸ್ಕರ ಒಂದು ಹಸುವನ್ನ ಸಾಕೊಂಡಿರ್ತಾರೆ. ಇಲ್ಲಿ ಅರಣ್ಯಾಧಿಕಾರಿಗಳು ನಾಡಿಗೆ ಹುಲಿಗಳು ಬರದೇ ಇರೋಗೆ ನೋಡ್ಕೊಳ್ಬೇಕಾಗ್ತದೆ. ಆಮೇಲೆ ಸಾಕಷ್ಟು ಜನ ಇದ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ತಾ ಇರೋದಂದ್ರೆ ಅಲ್ಲಿ ಈ ಅರಣ್ಯ ವೀಕ್ಷಕರಿಗೆ ಸರಿಯಾಗಿ ಸಂಬಳ ಸಿಗ್ತಾ ಇಲ್ಲ ಸರ್ಕಾರದಿಂದ, ಹಾಗಾಗಿ ಅವರು ಕೇರ್ಲೆಸ್ ತಗೊಳ್ತಾ ಇದ್ದಾರೆ, ಅದು ನಾಡಿಗೆ ಹುಲಿಗಳು ಬರ್ತಾ ಇದ್ದಾವೆ ಅನ್ನುವಂತಹ ಒಂದಿಷ್ಟು ಆರೋಪಗಳನ್ನು ಕೆಲವು ದೂರುದಾರರು ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ನೀವು ಮೊದಲೇನೆ ಆ್ಯಕ್ಷನ್ ತೆಗೆದುಕೊಂಡು ಕರೆಕ್ಟಲ್ಲಿ, ಯಾಕಂದರೆ ಚಾಮರಾಜನಗರ ಅಂದರೆ ಅದು ಕಾಡಂಚಿನ ಪ್ರದೇಶ, ಆ ಮಾನವ ಮತ್ತು ವನ್ಯಜೀವಿಗಳ ಒಂದು ಸಂಘರ್ಷ ಪದೇ ಪದೇ ನಡೀತಾ ಇರ್ತದೆ. ಈಗ ಈ ರೈತರಿಗೆ, ಈಗ ಗ್ರಾಮಸ್ಥರಿಗೆ ಮೂರು ಜನ ಏನಿದಾರಲ್ಲ ಇವ್ರನ್ನೀಗ ಅರೆಸ್ಟ್ ಮಾಡಿದ್ದಾರೆ, ಅಥವಾ ತಮ್ಮ ಹಸು ಸಾಯಿತು ಹಾಗಾಗಿ ನಾವು ಅದಕ್ಕೆ ಹುಲಿ ಸಾಯಿಸಿದ್ದೀವಿ ಅಂತ ಅವ್ರು ಹೇಳ್ತಾರೆ ಅಷ್ಟೇ. ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.